ಇದೀಗ ನಿಮಗೆ ನೀಡುತ್ತಿರುವುದು ಸೂರ್ಯಪುತ್ರ ಕರ್ಣನ ಜನ್ಮಕಥೆ. ಹಳೆಯ ಕಾಲದಲ್ಲಿ ಕುಂತಿಭೋಜ ಎಂಬ ರಾಜನ ರಾಜ್ಯದಲ್ಲಿ ಕುಂತಿ ಎಂಬ ಸದ್ಗುಣವಂತಿ ರಾಜಕುಮಾರ್ತಿ ಇದ್ದಳು. ಅವಳು ಶಿಸ್ತಿನ ಜೀವನ, ಧರ್ಮನಿಷ್ಠೆ ಮತ್ತು ಭಕ್ತಿಗೆ ಪ್ರಸಿದ್ಧಳಾಗಿದ್ದಳು. ಒಮ್ಮೆ ಕುಂತಿಗೆ ಮಹಾತಪಸ್ವಿ ದುರ್ವಾಸ ಮುನಿಯನ್ನು ಸೇವಿಸುವ ಜವಾಬ್ದಾರಿ ಲಭಿಸಿತು. ಮುನಿಯು ಕ್ರೂರ ಸ್ವಭಾವದವನಾಗಿದ್ದರೂ ಕುಂತಿ ಅವನಿಗೆ ಎಷ್ಟೊಂದು ಸಮರ್ಪಣೆಯಿಂದ, ಶ್ರದ್ಧೆಯಿಂದ ಸೇವೆ ಮಾಡಿದಳು. ಇದರಿಂದ ಸಂತುಷ್ಟನಾದ ಮುನಿ ಅವಳಿಗೆ ಒಂದು ಅಮೂಲ್ಯ ವರ ನೀಡಿದನು. ಆ ವರದಂತೆ ಕುಂತಿಗೆ ಒಂದು ಮಂತ್ರ ದೊರೆಯಿತು. ಆ ಮಂತ್ರದ ಮೂಲಕ ಅವಳು ಯಾವ ದೇವರನ್ನಾದರೂ ಆಹ್ವಾನಿಸಿ ಆ ದೇವರಿಂದ ಸಂತಾನವನ್ನು ಪಡೆಯಬಹುದಾಗಿತ್ತು. ಕುಂತಿ ಆಗ 7 ವಯಸ್ಸಿನ ಯುವತಿಯಾಗಿದ್ದು ವಿವಾಹವಾಗಿರಲಿಲ್ಲ. ಆದರೆ ಆ ಮಂತ್ರದ ಶಕ್ತಿಯನ್ನು ಪರೀಕ್ಷಿಸಬೇಕೆಂಬ ಕುತೂಹಲದಿಂದ ಬೆಳಗಿನ ಸುಗ್ಗಿ ಬೆಳಕಿನಲ್ಲಿ ನಿಂತು ಆ ಮಂತ್ರವನ್ನು ಪಠಿಸಿ ಸೂರ್ಯದೇವರನ್ನು ಆಹ್ವಾನಿಸಿದಳು. ಆಕಾಶದಲ್ಲಿ ತಕ್ಷಣ ಪ್ರಕಾಶ ಹೆಚ್ಚಾಯಿತು. ದಿವ್ಯ ಪ್ರಕಾಶದಿಂದ ತೇಜಸ್ವಿಯಾಗಿ ಸೂರ್ಯದೇವರು ಅವಳ ಮುಂದೆ ಕಾಣಿಸಿಕೊಂಡರು. ಅವರು ಹೇಳಿದರು, ಮಂತ್ರದ ಶಕ್ತಿ ಕಾರಣದಿಂದಲೇ ಅವರು ಬಂದಿದ್ದು, ಅವರಿಗೆ ಕೇವಲ ವರಪೂರಣ ಮಾಡಲೇಬೇಕಾಗಿದೆ. ಕುಂತಿಗೆ ಆತಂಕವಾಗಿತ್ತು. ಅವಳು ಕೇವಲ ಪರೀಕ್ಷೆಯಾಗಿ ಮಂತ್ರವನ್ನು ಉಚ್ಚರಿಸಿದ್ದಳು. ಆದರೆ ಸೂರ್ಯದೇವರು ಭಯಬೇಡವೆಂದು ಹೇಳಿ ಅವಳ ಪಾವಿತ್ರ್ಯಕ್ಕೆ ತೊಂದರೆ ಆಗದಂತೆ ಮಾಡಿದರಂತೆ ಮತ್ತು ಅವಳಿಗೆ ದೇವಸಂತಾನ ಲಭಿಸಲಿದೆ ಎಂದು ಆಶ್ವಾಸನೆ ನೀಡಿದರು. ಆದರೂ ಹೆಚ್ಚು ಕಾಲವಿಲ್ಲದೆ ಕುಂತಿಗೆ ಒಂದು ಮಗುವಿನ ಜನನವಾಯಿತು. ಅವನು ಸೂರ್ಯನಂತ ಪ್ರಕಾಶವಂತನಾಗಿದ್ದ. ಅವನಿಗೆ ಕವಚ, ಆಭರಣ ಮತ್ತು ಕುಂಡಲ, ಕಿವಿಬಾಲೆ ಜನ್ಮದಿಂದಲೇ ಇದ್ದವು. ಇದು ಅವನ ದಿವ್ಯತೆ ಮತ್ತು ಅಮರತೆಯ ಸಂಕೇತವಾಗಿತ್ತು. ಆದರೆ ಕುಂತಿಯ ಹೃದಯ ನೋವಿನಿಂದ ತುಂಬಿ ಹೋಗಿತ್ತು. ಅವಳು ಇನ್ನೂ ವಿವಾಹವಾಗಿರಲಿಲ್ಲ. ಸಮಾಜ ಇದನ್ನು ಒಪ್ಪಿಕೊಳ್ಳಲಾರದು ಎಂಬ ಭಯದಿಂದ ಬೇರಾರಿಗೂ ತಿಳಿಯದಂತೆ ಆ ಮಗುವನ್ನು ಒಂದು ಬಟ್ಟಲು ಹಾಕಿ ಗಂಗಾನದಿಗೆ ಬಿಟ್ಟಳು. ಇವನು ಸುರಕ್ಷಿತವಾಗಿರಲಿ ಎಂಬ ಹೃತ್ಪೂರ್ವಕ ಪ್ರಾರ್ಥನೆಯೊಂದಿಗೆ ಅವಳು ಮಗುವನ್ನು ತ್ಯಜಿಸಿದಳು. ಆ ಬಟ್ಟಲು ಗಂಗೆಯ ಸುದೀರ್ಘ ಹರಿವಿನಲ್ಲಿ ಹೋಗಿ ಅಧಿರಥ ಎಂಬ ರಥಚಾಲಕ ಮತ್ತು ಅವನ ಪತ್ನಿ ರಾಧೆ ಅವರ ಬಳಿ ತಲುಪಿತು. ದಂಪತಿಗೆ ಮಕ್ಕಳಿಲ್ಲದ ಕಾರಣ ಅವರು ಆ ಮಗುವನ್ನು ತಮ್ಮ ಮಕ್ಕಳಂತೆ ಬೆಳೆಸಿದರು ಮತ್ತು ಅವನಿಗೆ ಕರ್ಣ ಎಂಬ ಹೆಸರಿಟ್ಟರು. ಅವನ ದಿವ್ಯ ಜನ್ಮವನ್ನು ಯಾರಿಗೂ ತಿಳಿದಿರಲಿಲ್ಲ. ಆದರೆ ಕರ್ಣನು ಬೆಳೆಯುವ ಪ್ರತಿ ಹೆಜ್ಜೆಯಲ್ಲೂ ತನ್ನ ಶೌರ್ಯ, ಧರ್ಮನಿಷ್ಠೆ, ಧೈರ್ಯ ಮತ್ತು ದಾನಶೀಲತೆಯಿಂದ ವಿಶಿಷ್ಟನಾಗಿ ಬಣ್ಣಿತನು. ಇದರಿಂದ ಸೂರ್ಯಪುತ್ರ ಕರ್ಣನ ಜನ್ಮ ಸಂಭವಿಸಿದಂತೆ. ಅವನು ತಾನು ದೇವನ ಪುತ್ರನೆಂದು ತಿಳಿಯದೆ ಬದುಕಿದರೂ ಅವನ ತೇಜಸ್ಸು ಯಾವತ್ತೂ ಮಂಕಾಗಲಿಲ್ಲ.